ಇವತ್ತು ಅವಾರ್ಡ್ ತಗೊಂಡು.
ತುಂಬ ಖುಷಿ ಆಗ್ತಿದೆ. Casli Events and Liya have always been very very close to my heart, family ಥರ ನನಗೆ. So I am very happy, very proud that she is celebrating women ಯಾವತ್ತೂ. ಆ್ಯಂಡ್ ವುಮೆನ್ ಒಂದು ದಿನ ಇಲ್ಲ, ಆ, ಪ್ರತಿದಿನ ವಿಮೆನ್ನ ಸೆಲೆಬ್ರೇಟ್ ಮಾಡಬೇಕು. ಯಾಕಂದರೆ ಅವ್ರು ಮಾಡೋ ಕೆಲಸಗಳು ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಆ, ನಮ್ಮ ಫ್ಯಾಮ್ಲಿ ಹೋಮ್ ಮೇಕರ್ಸ್ ಆಗಲಿ, ವರ್ಕಿಂಗ್ ವುಮೆನ್ ಆಗಲಿ, ಕರಿಯರ್ ವುಮೆನ್ ಆಗಲಿ, ಹೋಮ್ ವುಮೆನ್ ಆಗಲಿ, ಯಾರೂ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಪ್ರತಿಭಾದರ್ಶಿನಿ ಅಂದರೆ it's a very strong word ಅಂತ ಅನ್ಸುತ್ತೆ ನನಗೆ. ಸೊ ಪವರ್ ಆಫ್ ವಿಮೆನ್ ಯಾವತ್ತೂ ಮೆಷರು ಮಾಡೋಕ್ಕಾಗಲ್ಲ. ತುಂಬ ಖುಷಿ ಆಗ್ತಿದೆ. And I want to congratulate all the award winners, and I want to congratulate her for always doing something different. And ಹಬ್ಬ ಕೂಡ ಬರ್ತಾ ಇದೆ, ಎಲ್ರಿಗೂ ಹಬ್ಬ ಶುಭಾಶಯ.
ಸೊ ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ಮೊಬೈಲ್ ಫೋನ್ ಫ್ಲಾಶ್ ಲೈಟ್ಸ್ ನ ಆನ್ ಮಾಡ್ಕೊಳ್ಳಿ, ಯಾಕಂದ್ರೆ ಸಾಂಕೇತಿಕವಾಗಿ ತಾವು ಕೂಡ ದೀಪ ಬೆಳಗುವ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. Flash lights please, all of you, flash lights, mobile flash lights. And ನಿಮ್ಮ ಶುಭ ಹಸ್ತದಿಂದ ಕಾರ್ಯಕ್ರಮಕ್ಕೆ ಶುಭಾರಂಭವನ್ನ ನೀಡಿ ಪ್ಲೀಸ್ ಮ್ಯಾಮ್. ಸೊ ದಯವಿಟ್ಟು ಎಲ್ಲರೂ ಮೊಬೈಲ್ ಫ್ಲಾಶ್ ಲೈಟ್ ನ ಆನ್ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ. I request all of you to please switch on the mobile flash light. Everybody please, everybody. ದಯವಿಟ್ಟು ಎಲ್ಲರೂ ಒಂದು for being here with us, ma'am. Welcome, ma'am. Yes, ಎಲ್ಲ ವುಮೆನ್ ಟೀಮ್ಗೆ ಸಪೋರ್ಟ್ ಮಾಡ್ತಿರುವಂತ ಮೇನ್ ನಾರಿ ಶಕ್ತಿ ವೇದಿಕೆ ಮೇಲಿದ್ದಾರೆ. ಅವ್ರಿಗೋಸ್ಕರ ಜೋರಾದ ಚಪ್ಪಾಳೆ ಬರ್ಬೇಕು, ಜೋರಾಗಿರ್ಬೇಕು ಚಪ್ಪಾಳೆ. So thank you so much, ma'am. Now can we have Yukta Parvi on stage, please? ಚಪ್ಪಾಳೆ.
So on stage uh, we have Yukta Parveen. ಚಪ್ಪಾಳೆ ಕೂಡ ಬರ್ತಾ ಇರಬೇಕು. Okay, uh, do you want me to switch to English? Can we have a big round of applause, ladies and gentlemen? Uh, why are you so dark? Come on. Uh, this is the evening that we are celebrating uh, women entrepreneurship uh, and for all the women achievers. So next, ladies and gentlemen, please put your hands together. Thank you so much uh, for joining. Thank you so much, ladies. Thank you so much, ma'am. Thank you. Okay, next. So congratulations, ma'am. Congratulations. You're such an inspiration, ma'am. Next. Uh, Congratulations, ma'am.
ನಮ್ಮದು ಕ್ಯಾಸ್ಲಿ ಇವೆಂಟ್ಸ್ ಅಂತ. ಇದು ಪವರ್ ಆಫ್ ಪ್ರತಿಭಾದರ್ಶಿನಿ ಅಚೀವರ್ಸ್ ಅವಾರ್ಡ್. ಅಂದರೆ ಅಚೀವರ್ಸ್ಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ಒಂದು ಆ, ಇದು ಮೈಂಡ್ ಮೈಂಡಲ್ಲಿ ಬಂತು. ಅದನ್ನು ಏನಾದರೂ ಮಾಡಿ ಮಾಡಬೇಕು ಅಂತ ನಾನು ನನ್ನ ಮಗಳು ಪ್ಲ್ಯಾನ್ ಮಾಡಿ ಪವರ್ ಆಫ್ ಪ್ರತಿಭಾದರ್ಶಿನಿ ಅಚೀವರ್ಸ್ ಅವಾರ್ಡ್ ಅದು. Okay, so twenty twenty four start ಮಾಡೋಣ ಅಂದ್ಕೊಂಡ್ವಿ. ಇದು ಎವ್ರಿ ಇಯರ್ ಕಂಟಿನ್ಯೂ ಆಗುತ್ತೆ. ಸೊ ಕ್ಯಾಸ್ಲಿ ಇವೆಂಟ್ಸ್ ಕಡೆಯಿಂದ ಇದು ನಾವು ಒಂದು ಲೇಡೀಸ್ಗೆ, ಅಚೀವರ್ಸ್ಗೆ ಕೊಡಬೇಕು ಅಂತ ತೀರ್ಮಾನಿಸಿದ್ವಿ. ಇವತ್ತು ಬೈಕರ್ಸು ಮತ್ತು kids, not only award achievers, ಎಲ್ಲರಿಗೂ ಕೊಟ್ಟಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಆ್ಯಂಡ್ ಯಾವಾಗಲೂ ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for coming and being with us.
Womens womens are always powerful. We don't have to tell, by birth we are power, okay? So ಇದು ಒಂದು ಜಸ್ಟ್ ಒಂದು ಇದೆ ಅಷ್ಟೇ ಅವ್ರಿಗೆ. ಸೊ ನನ್ನ ಮಗಳು ಹೇಳ್ತಾಳೆ ನೆಕ್ಸ್ಟ್ ಏನು ಹೇಳಬೇಕು ಅಂತ.
Yeah, so not just one. Yeah, okay. So my name is Cassie. Uh, so I'm partner of Cassie Events along with my mom. So it's not just one day. I think we have to celebrate women on all the days. So just.